ಪಡೋದಿಲ್ಲ. ಯಾರ ತಾಯಿ ಕೂಡ ವ್ಯಭಿಚಾರವನ್ನು ಮಾಡಿ ಮಕ್ಕಳನ್ನು ಹಡೆಯೋದಿಲ್ಲ. ಯಾವ ತಾಯಿ ಮೇಲೆ ಕೂಡ ನಾವು ಆ ರೀತಿ ವ್ಯಭಿಚಾರದ ಮಾತುಗಳನ್ನ ಮಾತಾಡಬಾರ್ದು. ಅವರು ಮಾತಾಡುವಂತ ಮಾತು ಇವತ್ತು ಅವರ ಪಕ್ಷದ ನಾಯಕರಿಗೆ ಅವರಿಗೆ ಅದು ಯೋಗ್ಯತೆ ಐತಾ, ಅವರಿಗೆ ಸೌಜನ್ಯತೆ ಐತಾ? ಒಬ್ಬರ ತಾಯಿ ಬಗ್ಗೆ ಒಬ್ಬ ಧೀರ ಸೂರ ಬ್ರಿಟಿಷ್ ವಿರುದ್ಧ ಹೋರಾಟವನ್ನು ಮಾಡಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಎರಡು ಮಕ್ಕಳನ್ನ ಒತ್ತಿ ಇಟ್ಟಂತ ಸೂರ ಧೀರ ಯಾರಾದ್ರೂ ಇದ್ರೆ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನೋ ಮಾತನ್ನು ನಾವು ಇವತ್ತು ಕೈ ಎತ್ತಿ ಹೇಳಬೇಕಾಗತ್ತೆ. ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ, ಅವ್ರ ತಾಯಿ ಬಗ್ಗೆ ಮಾತಾಡ್ತೀಯಲ್ಲಪ್ಪ, ಎಷ್ಟು ಯೋಗ್ಯತೆ ಇದೆ ನಿನಗೆ. ಒಂದೇ ಸಾರಿ ಒಂದು ಸಣ್ಣ ಕತೆ ಹೇಳ್ತೀನಿ ತಾಯಿ ಅಂದ್ರೆ ಕೇಳ್ರಿ. ಟಿಪ್ಪು ಸುಲ್ತಾನ್ ಯುದ್ಧಕ್ಕೆ ಹೋಗಿರ್ತಾರೆ. ಯುದ್ಧ ನಡೆದಿರ್ತೈತೆ ದೇಶದ ಸ್ವಾತಂತ್ರ್ಯ ಬ್ರಿಟಿಷರ ಜೊತೆಗೆ. ಅವಾಗ ಯುದ್ಧ ನಡೆಯುವ ಹೊತ್ನ್ಯಾಗ ರಣರಂಗದಲ್ಲಿ ಯುದ್ಧ ನಡೆಯುವ ಹೊತ್ನ್ಯಾಗ ಅವ್ರಿಗೆ ಒಂದು ಸಾರಿ ಭಯ ಭಯ ಪ್ರಾರಂಭ ಆಗತ್ತೆ. ಭಯ ಭಯ ಅಚಾನಕ್ಕಾಗಿ ಅವರು ಯುದ್ಧವನ್ನು ನಿಲ್ಲಿಸಿ ಅಂತಾರೆ. ನಿಲ್ಲಿಸಿ ಸೀದಾ ತಾಯಿ ಹತ್ರ ಬರ್ತಾರೆ. ತಾಯಿ ಬಗ್ಗೆ ಗೌರವ ಇಟ್ಟಿರುವಂತದ್ದು ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತೀನಿ ವೇದಿಕೆ ಮೇಲೆ. ತಾಯಿ ಹತ್ರ ಬರ್ತಾರೆ ಟಿಪ್ಪು ಸುಲ್ತಾನ್ ಅವರು. ಬಂದು ತಾಯಿ ಕೇಳ್ತಾರ, ನನಗೆ ಎಂದೆಂದೂ ಯುದ್ಧಕ್ಕೆ ಹೋದಾಗ ನಾನು ಹೆದರಿದ್ದಿಲ್ಲ, ಎಷ್ಟೇ ಮಂದಿ ಬಂದ್ರು ನಾನು ಯುದ್ಧವನ್ನ ನಿಲ್ಲಿಸದೆ ಯುದ್ಧ ಮಾಡಿದಂತವನು, ಇವತ್ತು ನನಗೆ ಭಯ ಭಯ ಆಗುತ್ತೆ, ನನಗೆ ನಿನ್ನ ಮೇಲೆ ಸಂಶಯ ಐತಿ ಅಂತ ಹೇಳಿ ತಾಯಿ ಕೇಳ್ತಾರೆ. ಆ ತಾಯಿ ಹೇಳ್ತಾಳ, ಸತ್ಯ ನಿನಗೆ ಯಾಕೆ ಹಿಂಗಾಗೈತೆ ಅಂದ್ರ, ನಾನು ಒಂದು ಸಾರಿ ನೀನು ಮಗು ಇದ್ದಾಗ ನಾನು ಜಳಕಕ್ಕೆ ಹೋಗಿದ್ದೆ, ಜಳಕಕ್ಕೆ ಹೋದಾಗ ನೀನು ಅಳ್ತಾ ಇದ್ದೆ, ನೀನ್ ಎತ್ಕೋ ಅಂತೇಳಿ ಆ ಕೆಲಸದಕ್ಕಿಗೆ ಹೇಳಿದ್ರ ಆಕಿ ನಿನಗೆ ಹಾಲು ಕುಡಿಸ್ಬಿಟ್ಟಿದ್ಲು ಅಂತ. ಅವಾಗ ನಾನು ಹೊರಗೆ ಬಂದು ನೋಡಿದ ತಕ್ಷಣ ನಿನ್ನ ಕೈ ಮೇ ಕಾಲು ಮೇಲೆ ಎತ್ತಿ ನೀನ್ ಡುಬ್ಬ ಬಡದು ಹಾಲನ್ನ ಕಕ್ಸಿದ್ದೆ. ಆದ್ರೆ ಎಲ್ಲೋ ಒಂಚೂರು ಒಂದ್ ಈಟ್ ಹಾಲು ಉಳಿದಿದ್ದಕ್ಕೆ ನಿನಗೆ ಭಯ ಬರ ಭಯ ಬರ್ತತಿ ಮಗನೇ, ನೀನ್ ಅಂಜಬೇಡ ಹೋಗು, ನೀನು ಮತ್ತೆ ಯುದ್ಧ ಮಾಡು ಅಂತ ಹೇಳಿ ತಾಯಿ ಕಳಿಸ್ತಾಳ. ತಾಯಿ ವಾಪಸ್ ಕಳಿಸ್ತಾಳ. ಇದು ಆಗಿದ್ದು ಸತ್ಯ. ಆ? ಆ?